ಹಾಯ್ ಎಲ್ಲರಿಗೂ ನಮಸ್ಕಾರ, ಅಭಿರುಚಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿ ಕೊಬ್ಬರಿ ಅಂದರೆ ಒಣ ಕೊಬ್ಬರಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರತ್ತೆ. ಸೊ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ, ಎರಡು ರೊಟ್ಟಿ ತಿನ್ನೋರು ಮೂರು ರೊಟ್ಟಿ ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರತ್ತೆ. ಸೊ ಒಣ ಕೊಬ್ಬರಿ ಚಟ್ನಿಯನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಅದು ಬಾಬುರಿ ಕೊಬ್ಬರಿ ಇದ್ದರೆ ತುಂಬಾ ಚೆನ್ನಾಗಿರತ್ತೆ. ಸೊ ಒಂದು ಏಳಿಗೆಯಿಂದ ನಾನು ಸಣ್ಣದಾಗಿ ಹೆಚ್ತೀನಿ, ಇಲ್ಲ ಅಂದರೆ ನೀವು ಹೆರ್ಮನಿಯಿಂದ ತುರ್ಕೊಳ್ಬೋದು. ತೆಳುವಾಗಿ ಹೆಚ್ಕೊಳ್ಬೇಕಾಗತ್ತೆ. ಸೊ ಬಾಬೂರ್ ಕೊಬ್ಬರಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಹೆಚ್ಕೊಳ್ಬೇಕಾಗತ್ತೆ. ಇದು ಎಣ್ಣೆ ಅಂಶ ಜಾಸ್ತಿ ಇರುತ್ತೆ ಬಾಬೂರಿ ಕೊಬ್ಬರಿ. ಈ ಥರ ಹೆಚ್ಚಿ ಇಟ್ಟಿದ್ದೀನಿ. ಇವಾಗ ಒಂದು ಮಿಕ್ಸಿ ಬೌಲಿಗೆ ನಾನು ಈ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ, ಅರಿಶಿನ, ಅಚ್ಚ ಖಾರದ ಪುಡಿ 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಎಲ್ಲವನ್ನು ಹಾಕಿ ತರಿ ತರಿಯಾಗಿ ರುಬ್ಕೊಂಡು ತೊಗೊಂಡು ಬರಬೇಕಾಗತ್ತೆ. ಇವಾಗ ನಾನು ರುಬ್ಬಿಕೊಂಡು ತೊಗೊಂಡು ಬಂದಿದ್ದೀನಿ. ಈ ಥರ ತರಿ ತರಿಯಾಗಿರಬೇಕು, ತುಂಬಾ ಸಣ್ಣಾಗಿ ಮಾಡಬಾರ್ದು. ಈ ಥರ ತರಿ ತರಿಯಾಗಿರಬೇಕು. ತಿಂಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ನಾವು ಎಲ್ಲಿಗೆ ಕಟ್ಕೊಂಡು ಹೋಗೋಕ್ಕೂ ತುಂಬಾ ಅನುಕೂಲ ಆಗತ್ತೆ. ಸೊ ರೊಟ್ಟಿ ಜೊತೆ ಆಗಲಿ ಅನ್ನದ ಜೊತೆ ಆಗಲಿ ಬಾಡಿಸ್ಕೊಳ್ಳೋಕ್ಕೆ ತುಂಬಾ ಟೇಸ್ಟಿಯಾಗಿರತ್ತೆ. ಸೊ ಹೆಲ್ದಿ ಕೂಡ ಇದು. ಉತ್ತರ ಕರ್ನಾಟಕ ಸ್ಪೆಷಲ್ ಹಿಂಡಿ ಇದರಲ್ಲಿ ಇದು ಕೂಡ ಒಂದು. ಸೊ ಈ ಹಿಂಡಿಯನ್ನು ನಾವು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ಇಲ್ಲಾಂದರೆ ಹಸಿ ಕೊಬ್ಬರಿಯಿಂದ ತುಂಬಾ ದಿವಸ ಇಡೋಕ್ಕಾಗಲ್ಲ. ಸೊ ಇದೇ ಮಾಡಿ ಇಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.